ಪೌಡ್ರ್ ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ. ಅವರು ಒಳ್ಳೆ ಮೆಸೇಜನ್ನು Just Pass ಆದವ್ರಿಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಫಿಲಮ್ ಮಾತ್ರ super.
Just pass super.
Shri sir ಹೇಗ್ ಮಾಡಿದ್ದಾರೆ ಆಕ್ಟಿಂಗ್?
ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದ್ರು.
ಹೀರೋಯಿನ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಸೊ ಸಂಸಾರಿಕರೆಲ್ಲ ಕೂತ್ಕೊಂಡು ನೋಡೋವಂಥ ಚಿತ್ರ ಹಾಗೂ ಇವ್ರು ಮಾಡಿರೋಂಥ ಚಿತ್ರದ ನಾಯಕ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ತುಂಬ ಸಾಥ್ ಕೊಟ್ಟಿದ್ದಾರೆ ಹಾಗೂ ಫೋಟೋಗ್ರಫಿ ಚೆನ್ನಾಗಿದೆ, ಮತ್ತು ಮ್ಯೂಸಿಕಲ್ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ. ಇದರಲ್ಲಿ ನಾಯಕ ನಟ ಆಗಿರುವಂಥ ಶ್ರೀ ಅವರು ತುಂಬ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ.
ಏನು ಅಂದ್ರೆ ಗ್ರಂಥನ ಹತ್ರ ಹೋಗಿ ಗ್ರಂಥನ ಜೆರಾಕ್ಸ್ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಎಂಟೈರ್ ಮೂವಿ.
ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಜಸ್ಟ್ ಒಳ್ಳೆ ಮೆಸೇಜ್ ಇದೆ. ಇವತ್ತಿನ ಯುವಕರು ಯುವತಿಯರಿಗೆ ಏನು
ಥಿಯೇಟರ್ಗೆ ಬಂದು ನೋಡಿ ಅಂತ ಎಲ್ಲ.
ಇವಾಗ ಏನು Just Pass ಆದ್ರೆ ಎಜುಕೇಶನ್ ಬಗ್ಗೆ ಇದು ಮಾಡ್ತಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. Just Pass, ನಾವು Just Pass ಆಲ್ರೆಡಿ.
ಚೆನ್ನಾಗಿದೆ, ಡಿಸ್ಟಿಂಕ್ಷನ್.
ಈ ಜನರೇಷನ್ ಯೂತ್ಸ್ ಅವ್ರು ನೋಡಬೇಕು ಫಿಲಮ್ ನ, ಒಳ್ಳೆ ಸೋಷಿಯಲ್.
ಸರ್, ಯೂತ್ಸ್ ಗಿಂತ ಅಪ್ಪ ಅಮ್ಮಂದಿರ ಜೊತೆ ಕರ್ಕೊ ಬಂದು ಎಲ್ಲರೂ ಒಟ್ಟಾಗಿ ಎಲ್ಲ ನೋಡ್ಬೇಕು. ತುಂಬಾ ಚೆನ್ನಾಗಿತ್ತು ಮೂವಿ, ಒಂದೊಳ್ಳೆ ಮೆಸೇಜ್ ಇದೆ ಸರ್.
ತುಂಬಾ ಚೆನ್ನಾಗಿದೆ ಮೂವಿ. ಈಗ ನ್ಯೂಸ್ಗಳು ನೋಡ್ಬೇಕು ಆಕ್ಚುಲಿ. ಬರೀ ಸ್ಟೂಡೆಂಟ್ಸ್ಗೆ ಅಂತಾನೆ ಅಲ್ಲ, ಫ್ಯಾಮಿಲಿ ಜೊತೆಗೆ ಬಂದು ಆಕ್ಟಿಂಗು ಎಲ್ಲ ಎಂಟರ್ಟೈನ್ಮೆಂಟ್ ಇದೆ. ಮೂವಿ ತುಂಬಾ ಚೆನ್ನಾಗಿದೆ ನೋಡಿ.
ನಾನು retired principal, Vidyodaya college T Narasipura. Cinema ತುಂಬ ಚೆನ್ನಾಗಿದೆ. ಸಾಹಿತ್ಯ, ನಿರ್ದೇಶನ, ಹೀರೋ ಮತ್ತು ಹೀರೋಯಿನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾಲೇಜಿನ ಎಲ್ಲ ಸಮಸ್ಯೆಗಳ ಬಗ್ಗೆನೂ ಅವರು ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. Really great cinema. Cinema success ಆಗ್ತದೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ನಾವು ಯಾವಾಗಲೂ ಸದಾ ಹಾರೈಸ್ತೇವೆ.
ಮೊದಲು ಫಸ್ಟ್ ರ್ಯಾಂಕ್ ಅಂತ ಬಂದಿತ್ತು. Just Pass ಆದವರು ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಒಂದು ಕೂಲಂಕುಷವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದು ನಮ್ಮ Mysore ಡಿಸ್ಟಿಕ್ ಅವರ ಹೀರೋನುವೆ ಎಲ್ಲ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ನೋಡಬೇಕು ಸರ್, ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ರಿಗೂ.
ಸರ್, ಫಿಲಮ್ ಹೆಸರು Just Pass, ಬಟ್ ಕರ್ನಾಟಕದಲ್ಲಿ ಡಿಸ್ಟಿಂಕ್ಷನ್.
ಚೆನ್ನಾಗಿದೆ, ಎಲ್ಲರೂ ನೋಡಿ.
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು.
ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ movie.
Movie just wow, all the best for tomorrow. Just pass.
ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. Just Pass ಆದ್ಮೇಲೆ ಕೂಡ ಯಾವ ರೀತಿ ಒಂದು ಫೇಸ್ ಮಾಡಬೇಕು ಸಮಾಜದಲ್ಲಿ, ಆಮೇಲೆ ತಂದೆ ತಾಯಿಗೆ ಯಾವತ್ತೂ ಒಂದು ಒಳ್ಳೆ ಪ್ರೀತಿನ ಕೊಡಿ ಅನ್ನೋದ್ರ ಬಗ್ಗೆ ಒಳ್ಳೆ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಒಳ್ಳೆ ಪ್ರೊಡ್ಯೂಸರ್, ಇಂಥ ಪ್ರೊಡ್ಯೂಸರ್ಗಳನ್ನ ನೀವು ಮುಂದೆ ತಂದ್ರೆ ಎಲ್ಲ ಪ್ರೋತ್ಸಾಹಿಸಬೇಕು. Just Pass is top class.
ಜೀವನದಲ್ಲಿ ತಿಳ್ಕೊಳ್ಳೋ ಅಂಥದ್ದು ಬೇಕಾದಷ್ಟಿದೆ. Just Pass ಅಂದರೆ ಏನು, ನಾವು ಬರೀ ಅಷ್ಟೇ ಮಾಡೋದಲ್ಲ, ಮುಂದೆ ನಾವು ಮುಂದೆ ಎಲ್ಲ ಓದಿ ಚೆನ್ನಾಗಿ ಮಾಡಬೇಕು ಅನ್ನೋದಿದೆ.
ಒಟ್ಟಲ್ಲಿ ಎಲ್ಲ ಚೆನ್ನಾಗಿ ಮೂಡ್ ಬಂದಿದೆ, ಎಲ್ಲರೂ ನೋಡಬೇಕು, ಕುಟುಂಬ ಸಮೇತ ಕೂತ್ಕೊಂಡು ನೋಡ್ಬೋದು.
ಆಸಮ್ ಆಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಮೆಸೇಜು, ಈಗಿನ ಟ್ರೆಂಡಿಗೆ ಒಳ್ಳೆ ಯೂತ್ಸ್ಗಳಿಗೆ ನೋಡ್ಬೇಕಾಗಿರೋಂಥ ಮೂವಿ ತುಂಬಾನೇ ಚೆನ್ನಾಗಿದೆ. ಯಾರು ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಬಂದು ಒಂದ್ಸಲ ನೋಡಿ.
ಶ್ರೀ ಸರ್ ಹೇಗೆ ಆಕ್ಟ್ ಮಾಡಿದ್ದಾರೆ?
ಅದ್ದೂರಿಯಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ. ಫಸ್ಟ್ ಧಾರಾವಾಹಿಗಳಲ್ಲಿ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿದೆ ನೋಡಕ್. ಒಳ್ಳೆ ಬಾಡಿ ಗಿಡಿ ಎಲ್ಲ ಮೇಲೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಸಖತ್ತಾಗಿ ಬಂದಿದೆ.
ಮೂವಿ ತುಂಬ ಚೆನ್ನಾಗಿದೆ. ಕನ್ನಡಕ್ಕೊಂದು ಹೊಸ ಟೈಪ್ನ ಮೂವಿ. ಈ ಥರ ಕನ್ನಡದಲ್ಲಿ ಯಾರು ಈಗ ಸದ್ಯಕ್ಕಂತೂ ಯಾರು ತೆಗೆದಿಲ್ಲ. ಮತ್ತು ಹೀರೋ ಅವರು ಒಳ್ಳೆಯ ಅಭಿನಯವನ್ನು ಪ್ರದರ್ಶಿಸಿದ್ದಾರೆ. ಆಮೇಲೆ ಅಲ್ಲದೆ ಮೈಸೂರಿನ ಪ್ರೊಡ್ಯೂಸರು, ಮೈಸೂರಿನ ಡೈರೆಕ್ಟ್ರು ಮತ್ತು ಮೈಸೂರಿನ ಹೀರೋ ಎಲ್ಲರೂ ಸೇರ್ಕೊಂಡು ಮಾಡಿರೋಂಥ ಹೊಸ ಟೈಪ್ದು ಪಿಕ್ಚರ್. ಆಮೇಲೆ ಪೋಷಕ ನಟರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಈ ಮುಂದಿನ ಏನು ಪ್ರಯಾಣ ಇದೆ ತುಂಬ ಚೆನ್ನಾಗಿ ಒಂದು 100 ದಿನದ ಮೇಲೆ ಓಡಲಿ ಅಂತ ನಾನು ಆಸೆ ಪಡ್ತೀನಿ.
ತುಂಬಾ ಇಷ್ಟ ಆಗುತ್ತೆ ಹುಡುಗರುಗಳಿಗೆ. ಎಸ್ಪೆಷಲಿ ಆಕ್ಟಿಂಗ್ ವೈಸ್ ನೋಡಿದ್ರೆ ನಮ್ಮ ಹೀರೋ ಶ್ರೀ ಅವರು ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಹಾಗಂತ ತುಂಬಾ ಖುಷಿ ಆಯಿತು. ಜೊತೆಗೆ ಪ್ರೊಡ್ಯೂಸರ್ಗೂ ಒಂದು thanks ಹೇಳ್ತೀನಿ, ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಸರ್, ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಆರ್ಟಿಸ್ಟು ಚೆನ್ನಾಗಿ ಮಾಡಿದ್ದಾರೆ. All the best.
ನಮ್ಮ ಮೈಸೂರಲ್ಲಿ ಮಾಡಿರೋ ಮೂವಿ ಮ್ಯಾಕ್ಸಿಮಮ್ ಮೈಸೂರಲ್ಲಿ ಶೂಟ್ ಮಾಡಿರೋದ್ರಿಂದ ಬಹಳ ಖುಷಿ. ಹೀರೋ ಅಂತೂ ತುಂಬಾ super. Message for youngsters is really good. ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕು, ಅದನ್ನ ಫಾಲೋ ಮಾಡಬೇಕು.
ತುಂಬಾ ಚೆನ್ನಾಗಿದೆ. Just pass ಆದವ್ರಿಗೆ ಸ್ಫೂರ್ತಿ ಸಿಗ್ತದೆ ಈಗ ಈ ಫಿಲಮಿಂದ. ಶ್ರೀ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Very amazing, and I think it's very motivating for the people and the students. It's amazing, first class.
Super story, 100 days guarantee.
ತುಂಬಾ ಚೆನ್ನಾಗಿದೆ, Just Pass ಸೂಪರ್.
ತುಂಬಾ ಚೆನ್ನಾಗಿದೆ, Just Pass movie ಚೆನ್ನಾಗಿ, ತುಂಬಾ ಎಲ್ಲ ಚೆನ್ನಾಗಿ ನೋಡ್ಬೇಕಾಗಿರೋಂಥ ಮೂವಿ.
ತುಂಬಾ ಚೆನ್ನಾಗಿದೆ. It is a nice initiation for all the students.
Youngsters ನೋಡ್ಲೇಬೇಕು, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಯೂತ್ಸ್ಗೆ ಒಳ್ಳೆ ಮೆಸೇಜ್ ಇದೆ, ಬಂದ್ ನೋಡಿ ಎಲ್ಲ ಫ್ಯಾಮಿಲಿ ಸಮೇತ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೂವಿ ಆಸಮ್ ಆಗಿದೆ, ಎಲ್ಲೂ ಬೋರ್ ಆಗಲ್ಲ. ಎಲ್ಲ ಹೊಸ ಆರ್ಟಿಸ್ಟ್ಗಳಿಗೆ ಆಲ್ the best.
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ನಂಗೆ ಹೀರೋ ಇಷ್ಟ.
ಹೀರೋನೇ ಇಷ್ಟ ಅಲ್ಲ?
ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ, ನೋಡಿ ಎಲ್ಲರೂ.
ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.